ಇವತ್ತಿನ ಟಾಪಿಕ್ ಏನಂದ್ರೆ, ಸ್ವತಂತ್ರ ಬಂದ್ಮೇಲೆ ನಮ್ಮ ದೇಶ ಎಷ್ಟು ಡೆವಲಪ್ ಆಗಿದೆ ಅನ್ನೋದು. ನಮಗೆ ತಿಳಿದಂತೆ ಭಾರತವು ಅತ್ಯಂತ ವರ್ಣರಂಜಿತ ಮತ್ತು ರೋಮಾಂಚಕ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ವಿವಿಧ ಸಂಸ್ಕೃತಿಗಳು ಮತ್ತು ಸಂಪ್ರದಾಯಗಳೊಂದಿಗೆ ವೈವಿಧ್ಯತೆಯಲ್ಲಿ ಏಕತೆಗೆ ಹೆಸರಾಗಿದೆ. ನಮ್ಮ ದೇಶದಲ್ಲಿ ಇದಿದೆ ಇದಿಲ್ಲ ಅನ್ನೋಗಿಲ್ಲ. ಉತ್ತರದ ಹಿಮಾಲಯದಿಂದ ಪೂರ್ವದ ಗಂಗಾ ಕಣಿವೆಯವರೆಗೂ, ಪಶ್ಚಿಮದಲ್ಲಿ ಥಾರ್ ಡೆಸರ್ಟ್ ಮತ್ತು ದಕ್ಷಿಣದಲ್ಲಿ ಕರಾವಳಿ ಪ್ರದೇಶಗಳವರೆಗೂ ಅನೇಕ ಭೌತಿಕ ಲಕ್ಷಣಗಳನ್ನು ಹೊಂದಿರುವ ವಿಶಾಲ ದೇಶವಾಗಿದೆ. ಆದರೆ ಈ ದೇಶನ ಒಂದ್ ಕಾಲದಲ್ಲಿ ಬ್ರಿಟಿಷ್ಗಳು ಕಾಲೋನಿ ಮಾಡ್ಕೊಂಡಿದ್ರು. ಎಷ್ಟೋ ಸಾವು ಹೋರಾಟದ ನಂತರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ನಮ್ಗೆ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕಿದಾಗ ಭಾರತದ ಭವಿಷ್ಯ ಹೇಗೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಹೋಗ್ತಾ ಹೋಗ್ತಾ ಎಲ್ಲ ಫೀಲ್ಡ್ಸ್ಗಳಲ್ಲೂ ಭಾರತ ಡೆವಲಪ್ಮೆಂಟ್ ಕಾಣ್ತು. ಎಪ್ಪತ್ಮೂರು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತಿದ್ದೀರಾ? ಹಾಗಾದ್ರೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತ ಬಂದ್ರೆ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ತನ್ನ ಸ್ಥಾನ ಭದ್ರ ಮಾಡ್ಕೊಂಡಿದೆ ಹಾಗೂ ಸ್ಪೇಸ್ ರಿಸರ್ಚ್ ಫೀಲ್ಡ್ ಅಲ್ಲಿ ಟಾಪ್ ಐದು ದೇಶದಲ್ಲಿ ಒಂದಾಗಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತದಲ್ಲಿ ವಿಜ್ಞಾನವು ಬಹಳ ಅಭಿವೃದ್ಧಿ ಹೊಂದಿದೆ. ಉದಾಹರಣೆಗೆ ಒಂದು ಸೈಕಲ್ನಲ್ಲಿ ರಾಕೆಟ್ ತಗೊಂಡು ಹೋಗೋದ್ರಿಂದ ಹಿಡಿದು ಒಂದೇ ರಾಕೆಟ್ನಲ್ಲಿ ನೂರ ನಾಲ್ಕು ಸ್ಯಾಟಲೈಟ್ಸ್ಗಳನ್ನ ಬಿಟ್ಟಿದ್ದು ಹಾಗೂ ಚಂದ್ರನ ಮೇಲೆ ನೀರು ಇದೆ ಅಂತ ಕಂಡು ಹಿಡಿದಿದ್ದು ಮೊದಲ ದೇಶ ನಮ್ಮ ಭಾರತ ಅಂತ ಹೇಳೋಕೆ ಹೆಮ್ಮೆ ಆಗುತ್ತೆ. ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಇಲ್ದಿರ ಏನು ಕೆಲಸ ಆಗಲ್ಲ. ಅಂತ ಕಂಪ್ಯೂಟರ್ನಲ್ಲಿ Intel Pentium processor, U S B ಇನ್ನು ಹೆಚ್ಚು ವಸ್ತುಗಳನ್ನ ನಮ್ಮ ಭಾರತೀಯರೇ ಕಂಡು ಹಿಡಿದಿದ್ದಾರೆ. ಇನ್ನು ಆಟೋಮೊಬೈಲ್ಸ್ ನೋಡಿದ್ರೆ ಭಾರತವು ಈಗಾಗಲೇ ಜರ್ಮನಿನ ಹಿಂದಕ್ಕೆ ಇಟ್ಟು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆಟೋಮೊಬೈಲ್ ಮಾರ್ಕೆಟ್ ಆಗಿದೆ. ಅಷ್ಟೇ ಅಲ್ಲ, ಟೆಲಿಕಮ್ಯುನಿಕೇಶನ್ಸ್ ಅಲ್ಲಿ ನೂರ ಇಪ್ಪತ್ತು ಕೋಟಿ ಸಬ್ಸ್ಕ್ರೈಬರ್ಸ್ ಇರೋ ಭಾರತ ವಿಶ್ವದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಮೆಡಿಕಲ್ ಡೆವಲಪ್ಮೆಂಟ್ ಅಲ್ಲೂ ಕೂಡ ಸಾರ್ವಜನಿಕರ ಜೀವನ ಆರೋಗ್ಯವಾಗಿರಲು ರಿಸರ್ಚರ್ಸ್ ಮತ್ತು ವಿಜ್ಞಾನಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ. ನಗರದ ಅಭಿವೃದ್ಧಿಲಿ ತುಂಬಾ ಹೆಚ್ಚು ಡೆವಲಪ್ಮೆಂಟ್ ಕಂಡಿದೆ. ವಿಶ್ವದ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಡಿಜಿಟಲ್ ಟ್ಯಾಲೆಂಟ್ ಇರೋರು ನಮ್ಮ ದೇಶದಲ್ಲೇ ಇದ್ದಾರೆ. ಇದರಿಂದ ಭಾರತಕ್ಕೆ ಡಿಜಿಟಲ್ ಹಬ್ ಎಂದು ಕರೆಯುತ್ತಾರೆ. ಜಿ ಡಿ ಪಿಲಿ I T ಸಂಸ್ಥೆಗಳ ಪಾತ್ರ ತುಂಬಾ ಮುಖ್ಯವಾಗಿದೆ. ಕಳೆದ ವರ್ಷ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಹದಿಮೂರು ಲಕ್ಷ ಕೋಟಿ ಅಷ್ಟು ಆದಾಯ ಭಾರತದಲ್ಲಿರೋ I T ಕಂಪ್ನಿಗಳಿಂದನೇ ಬಂದಿದೆ. ಟಿ ಸಿ ಎಸ್ ಭಾರತದ ಅತಿ ದೊಡ್ಡ ಪ್ರೈವೇಟ್ ಸೆಕ್ಟರ್ ಎಂಪ್ಲಾಯೀಸ್ನ ಹೊಂದಿದೆ. ಅಷ್ಟೇ ಅಲ್ಲದೆ ರೈಲ್ವೆ, ಆರ್ಮಿ, ಪೋಸ್ಟ್ ಆಫೀಸ್ ಆದ್ಮೇಲೆ ಟಿ ಸಿ ಎಸ್ ನಾಲ್ಕನೇ ಸ್ಥಾನದಲ್ಲಿದೆ. ಪ್ರಪಂಚದಲ್ಲೇ ಅತಿ ದೊಡ್ಡ ಉನ್ನತ ವಿದ್ಯಾಸಂಸ್ಥೆಗಳು ಇರೋ ದೇಶಗಳಲ್ಲಿ ಭಾರತ ಕೂಡ ಒಂದು. ಹಾಗೂ ಇ ಲರ್ನಿಂಗ್ ಅಂದ್ರೆ ಡಿಜಿಟಲ್ ಲರ್ನಿಂಗ್ ಅಲ್ಲಿ ನಮ್ಮ ದೇಶ ವಿಶ್ವದಲ್ಲೇ ಎರಡನೇ ಸ್ಥಾನದಲ್ಲಿದೆ.
ಇನ್ನ ಮೂಲಸೌಕರ್ಯಗಳ ಬಗ್ಗೆ ಹೇಳಬೇಕು ಅಂದ್ರೆ ಭಾರತವು ವಿಶ್ವದಲ್ಲೇ ತುಂಬಾ ಹೆಚ್ಚು ರೋಡ್ ನೆಟ್ವರ್ಕ್ನ ಹೊಂದಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬರೀ ನಾಲ್ಕು ಲಕ್ಷ ಕಿಲೋಮೀಟರ್ ಅಷ್ಟು ರೋಡ್ ಇತ್ತು. ಆದ್ರೆ ಈಗ ಅದು ಐವತ್ತೈದು ಲಕ್ಷ ಕಿಲೋಮೀಟರ್ ಅಷ್ಟು ಹೆಚ್ಚಾಗಿದೆ. ಇದು ಎಷ್ಟು ಉದ್ದ ಅಂದ್ರೆ ನೀವು ಭೂಮಿನ ನೂರ ಮೂವತ್ತೇಳು ಸಲ ಸುತ್ತಬಹುದು, ಅಷ್ಟು ದೊಡ್ಡದು. ಇದು ಇಷ್ಟು ನಗರ ಅಭಿವೃದ್ಧಿ. ಇನ್ನ ಗ್ರಾಮೀಣಾಭಿವೃದ್ಧಿ ಬಗ್ಗೆ ನೋಡೋದಾದ್ರೆ ನೂರ ಹತ್ತು ಕೋಟಿ ಮನೆಗಳಿಗೆ ವಿದ್ಯುತ್ ಸಂಪರ್ಕಗಳಿವೆ. ಭಾರತದ ಜನಸಂಖ್ಯೆಯಲ್ಲಿ ಐವತ್ತೆಂಟು ಪರ್ಸೆಂಟ್ ಅಷ್ಟು ಜನ ವ್ಯವಸಾಯನೇ ಅವರ ವೃತ್ತಿ ಮಾಡ್ಕೊಂಡಿದ್ದಾರೆ. ಜನಸಂಖ್ಯೆ ಬಗ್ಗೆ ಹೇಳಬೇಕು ಅಂದ್ರೆ ವಿಶ್ವದಲ್ಲೇ ಭಾರತ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಇರೋ ದೇಶ ಆಗಿದೆ. ಇದರಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ಜನ ಇಪ್ಪತ್ತೈದು ವರ್ಷದ ಕೆಳಗಿನವರೇ ಆಗಿದ್ದಾರೆ. ಇದಕ್ಕಾಗಿಯೇ ಭಾರತನ ಯಂಗ್ ಕಂಟ್ರಿ ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಆರ್ಥಿಕ ಅಭಿವೃದ್ಧಿ ಬಗ್ಗೆ ನೋಡೋಣ. ಈಗಿನ ಕರೆನ್ಸಿ ವ್ಯಾಲ್ಯೂನಲ್ಲಿ ನೋಡಿದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಜಿ ಡಿ ಪಿ ಒಂಬತ್ತು ಸಾವಿರದ ಮುನ್ನೂರ ಕೋಟಿ ಇತ್ತು. ಆದ್ರೆ ಈಗ ಅದು ಇನ್ನೂರ ಹತ್ತು ಲಕ್ಷ ಕೋಟಿಗೆ ಹೆಚ್ಚಾಗಿದೆ. ಅಂದ್ರೆ ಇದು ಸಾವಿರದ ಒಂಬೈನೂರ ಐವತ್ತಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಮುನ್ನೂರು ಪಟ್ಟಷ್ಟು ದೊಡ್ಡದಾಗಿದೆ. ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ವಿಶ್ವದಲ್ಲೇ ಭಾರತವು ಹದಿನೇಳನೇ ದೇಶ ಆಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಭಾರತ ಬಿಟ್ಟು ಹೋದಾಗ ಇಡೀ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ಬಡತನ, ಬಡವರು ಇದ್ರು. ಎರಡ್ ಸಾವಿರದ ಹದಿನೆಂಟಷ್ಟರಲ್ಲಿ ಇದು ಮೂರು ಪಾಯಿಂಟ್ ಮೂರು ಪರ್ಸೆಂಟ್ ಅಷ್ಟಕ್ಕೆ ಕೆಳಗಿಳಿದಿದೆ. ಈ ಒಂದು ವಿಷಯ ಸಾಕಲ್ವಾ ಇಂಡಿಯಾ ಡೆವಲಪ್ ಆಗಿದೆ ಅನ್ನೋದಕ್ಕೆ? ಹಬ್ಬ, ನಮ್ ದೇಶದ ಬಗ್ಗೆ ಹೇಳ್ತಾ ಇದ್ರೆ ಮುಗಿಯೋದೇ ಇಲ್ಲ. ಇಷ್ಟೆಲ್ಲ ನೋಡಿದ್ಮೇಲೆ ಭಾರತದ ಅಭಿವೃದ್ಧಿ ಬಗ್ಗೆ ನಾವೆಲ್ಲ ಹೆಮ್ಮೆ ಪಡ್ಲೇಬೇಕಾಗಿರೋ ವಿಷಯ ಅಲ್ವಾ?